ನೋಡಿ, ಅವ್ರ ಹೇಳಿಕೆಗೆ ಯಾವುದೇ ಬೆಲೆ ಇಲ್ಲ ಅಷ್ಟೇ.
ಬಿದ್ದೋಗುತ್ತೆ ಅಂತೆ ಇವತ್ತು.
ಒಂದು ವರ್ಷದಿಂದ ಇದೇ ರೀತಿ ಹೇಳ್ತಾ ಹೇಳ್ತಾ ಇದ್ದಾರೆ.
ಸರ್, ಈಗ ಯಡಿಯೂರಪ್ಪ ಅವರು ರಾಜ್ಯದಲ್ಲಿ ಇಪ್ಪತ್ತೈದು ಲೋಕಸಭೆ ಸೀಟಲ್ಲಿ ನಾವು ಗೆಲ್ತೀವಿ, ಸರ್ಕಾರ ತಂತಾನೆ ಬಿದ್ದೋಗುತ್ತೆ, ಅವರಿಬ್ಬರ ಕಚ್ಚಾಟಕ್ಕೆ ಸರ್ಕಾರ ಬಿದ್ದೋಗುತ್ತೆ ಅಂತ ಅವ್ರು ಹೇಳ್ತಾರೆ ಒಂದ್ ಕಡೆ.
ಅಂದ್ರೆ ಪಕ್ಷದಲ್ಲಿ ಅವ್ರನ್ನ ಉಳಿಸ್ಕೊಳ್ಳೋ
ಮೊದಲು ಐದು ಸ್ಥಾನದಲ್ಲಾದರೂ ಗೆಲ್ಲಿಲ್ಲ ಅವರು. ವರ್ಷ ಆಯಿತು, ಒಂದು ವರ್ಷ ಆಯಿತು, ಅಸ್ಥಿರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ಲ ರೀತಿಯ ಅಂಶಗಳನ್ನು ಒಡ್ಡಿದ್ರು. ಮಂತ್ರಿ ಮಾಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ನಾಳೆ ಬೀಳುತ್ತೆ, ನಾಡಿದ್ದು ಬೀಳುತ್ತೆ, ಅಮಾವಾಸ್ಯೆವರೆಗೆ ಕಾಯಿರಿ, ಹುಣ್ಣಿಮೆವರೆಗೆ ಕಾಯಿರಿ. ಏನಾಯಿತು? ಏನಾದರೂ ಆಯಿತಾ? ಯಾಕೆ ಅಷ್ಟಕ್ಕೆ ಅದಕ್ಕೆ ಮಹತ್ವ ಕೊಡ್ತೀರಿ ನೀವು? ಯಾವುದು ಇವತ್ತು ಸುಳ್ಳು ಹೇಳ್ಕೊತಾನೆ ಬಂದಿದ್ದಾರೆ. ಅವ್ರಿಗೆ ಕೇಳಿ ನೀವು, ಎಷ್ಟು ವರ್ಷ ಆಯ್ತು ಹಿಂಗೆ ಸುಳ್ಳು ಹೇಳಿ ನಿಮ್ಮ ಜೀವನ ಮಾಡ್ತೀರಪ್ಪ ಅಂತ.
ಅಂದ್ರೆ
ಬೇರೆ
ಸರ್, ರಮೇಶ್ ಅವರಿಗೆ ಮನವೊಲಿಸುವ ಪ್ರಯತ್ನ ಮಾಡ್ತೀರಾ ಸರ್ ನೀವೇನಾದ್ರು?
ramesh jarkiholi ಅವರು ಮನೆ ಉಳಿಸುವಂತ ಪ್ರಯತ್ನ ಮಾಡ್ತಿದ್ದೀರಾ, ಮತ್ತು ಅವರ ಒಂದು ಈ ಹೇಳಿಕೆಗಳಿಂದ ಎಲ್ಲ ಒಂದ್ ಕಡೆ congress ಮುಜುಗರ ತರ್ತದೆ ಅಂತ
ನೋಡಿ, ಏನೇನು ಮಾಡಬೇಕಾಗಿದೆ, ಏನೇನು ಹೇಳಬೇಕಾಗಿದೆ ಎಲ್ಲವೂ congress ಪಕ್ಷ ಮಾಡಿದೆ. ಅದಾದ ನಂತರ ಏನೇ ಆದರೂ ಅವೆಲ್ಲದಕ್ಕೆ ನಾವು ಸಮರ್ಥಕವಾಗಿ ನಾವು ಅವ್ರಿಗೆ ಎದುರಿಸುವಂಥ ಒಂದು ಶಕ್ತಿ ನಮಗಿದೆ.
ಅವ್ರು ಬಿಟ್ರೆ ಏನಾದ್ರು ಸರ್ಕಾರ ಬೀಳುತ್ತಾ ಸರ್?
ಪಕ್ಷ ತೊರೆದ್ರೆ ಯಾವುದೇ ರೀತಿಯ ಲಾಭ
ಅವ್ರು ಏನಾದ್ರು ಬಿಟ್ರೆ?
ನೋಡಿ, ಒಬ್ಬರು ಬಿಟ್ಟರೆ ಹತ್ತು ಜನ ಬರ್ತಾರೆ. ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೊತಾರೆ? ಬಿಡಿ.
ಮೇಲೆ ಸರ್ಕಾರ ಬಿದ್ದೋಗುತ್ತೆ ಅಂತೆ ಇವತ್ತು.
ನೋಡಿ, ಅವ್ರು ಹೇಳಿ.
ಓಕೆ, ಎಲ್ಲದ್ರ ಬಗ್ಗೆ ಡೀಟೇಲ್ಸ್ ನ ಕೊಡ್ತಾರೆ ನಮ್ಮ ಬಳ್ಳಾರಿ ಪ್ರತಿನಿಧಿ ವೆಂಕಟೇಶ್ ಕುಲಕರ್ಣಿ. ಎಸ್ ವೆಂಕಟೇಶ್ ಕುಲಕರ್ಣಿ, ರಮೇಶ್ ಜಾರಕಿಹೊಳಿಯವರ ರಾಜೀನಾಮೆ ಬಗ್ಗೆ ನಿಮ್ ಹತ್ರ ಪ್ರಶ್ನೆ ಕೇಳ್ತೀನಿ. ಆದ್ರೆ ಅದಕ್ಕೂ ಮುಂಚೆ ಮತದಾನ ಪ್ರಕ್ರಿಯೆ ಯಾವ ರೀತಿ ನಡೀತಾ ಇದೆ ಅಲ್ಲಿ, ವೆಂಕಟೇಶ್ ಕುಲಕರ್ಣಿ?
ಹಾ ಹೌದು ದಿವ್ಯಾ, ಈಗ ಬಳ್ಳಾರಿಯಲ್ಲಿ ಬಿರುಸಿನಿಂದ ಮತದಾನ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಬಿರು ಬಿಸಿಲಲ್ಲೂ ಕೂಡ ಜನ ಬಂದು ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇದ್ದಾರೆ. ಇಲ್ಲಿಯವರೆಗೂ ಸುಮಾರು ಇಪ್ಪತ್ತ ಆರು ಪರ್ಸೆಂಟ್ ಅಷ್ಟು ಇಲ್ಲಿ ಮತದಾನ ಆಗಿರ್ತಕ್ಕಂಥದ್ದು. ಇಡೀ ಬಳ್ಳಾರಿ ಲೋಕಸಭಾ ಕ್ಷೇತ್ರದಾದ್ಯಂತ ಬಿರುಸಿನ ಒಂದು ಮತದಾನ ನಡೀತಾ ಇದೆ ಅಂತಾನೆ ಹೇಳ್ಬೋದು ದಿವ್ಯಾ.
ಓಕೆ ವೆಂಕಟೇಶ್, ಈಗ ಮತದಾನ ಪ್ರಕ್ರಿಯೆಗಿಂತ ಸಿಕ್ಕಾಪಟ್ಟೆ ಸಂಚಲನ ಉಂಟು ಮಾಡ್ತಾ ಇದೆ ramesh jarkiholi ಅವರ ರಾಜೀನಾಮೆ ವಿಚಾರ. ಎಲ್ಲ ಪಕ್ಷದವರು ಕೂಡ ಒಂದು ರೀತಿಯಾದಂತಹ ವ್ಯಕ್ತಿ ವ್ಯತಿರಿಕ್ತ ಪ್ರತಿಕ್ರಿಯೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಅಲ್ಲಿ ಬಳ್ಳಾರಿಗೂ ಮತ್ತು ಆ ರಾಜ ಏನು ramesh jarkiholi ಅವರಿಗೂ ಲಿಂಕ್ ಇದೆ ಅನ್ನೋದು ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ಅವರ ಸಂಬಂಧಿ ದೇವೇಂದ್ರಪ್ಪ ಅಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಮತ್ತು ಪ್ರಚಾರದ ಸಮಯದಲ್ಲಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಅವರ ಸಂಬಂಧಿಯ ಪರವಾಗಿ ಕಾಂಗ್ರೆಸ್ನವರು ಕೂಡ ಪ್ರಚಾರಕ್ಕೆ ಬರ್ತಾರೆ. ಹೀಗಾಗಿ ಇದೆಲ್ಲವೂ ಕೂಡ ಗಮನಿಸಿದಾಗ ಯಾವ ರೀತಿಯಾದಂತಹ ಅಭಿಪ್ರಾಯಗಳು ಅಲ್ಲಿಯ ಜನರಿಂದ ವ್ಯಕ್ತವಾಗುತ್ತವೆ ಅಂತ ಹೇಳ್ತೀರಿ?